ಆದರೆ ಕಳ್ಕೊಂಡಿದ್ದೇವೆ. ಒಳ್ಳೆ ಕಲಾವಿದ. ಎರಡು ತಿಂಗಳ ಹಿಂದೆ ಸಿಕ್ಕಿದೆ. ಚುರುಕು ಚುರುಕು ಮಾತು, ಸಣ್ಣ ಮಕ್ಕಳಾಗಿ, ವೆರಿ ಫ್ರೆಂಡ್ಲಿ, ಒಳ್ಳೆ ತಾರುಣ್ಯ ಇತ್ತು. ಈಗಿನ ಆಯುರ್ಮಾನದಲ್ಲಿ ಹೇಗೂ ಹತ್ತು ವರ್ಷ ಬದುಕಬಹುದಾದ ಪ್ರಾಯ, ಪಕ್ಕನೆ ಬಿಟ್ಟು ಹೋದ. ಮುಂಡಾಜೆ ಸದಾಶಿವ ಶೆಟ್ಟಿ ಮೂರು ನಾಲ್ಕು ಕಾರಣಗಳಿಂದ ನಮಗೆ ಅವರು ಆತ್ಮೀಯರು. ಸಣ್ಣ ಪ್ರಾಯದಿಂದಲೇ ಅವನ ವೇಷ ನೋಡಿದ್ದೇನೆ. ಹವ್ಯಾಸಿಯಲ್ಲಿ ನಾವು ಒಟ್ಟಿಗೆ ವೇಷ ಮಾಡಿದ್ದೇವೆ. ನನ್ನ ಶ್ರೀಮತಿಯವರ ಮನೆಗೂ ಅವರ ಮನೆ ಹತ್ತಿರ ಮುಂಡಾಜೆ. ಹಾಗೆ ಅವರು ಸಣ್ಣ ಪ್ರಾಯದಿಂದ ಒಟ್ಟಿಗೆ ಬೆಳೆದವರು. ಒಳ್ಳೆ ಹೊಂದಾಣಿಕೆಯ ಕಲಾವಿದ, ಯಾವುದೇ ವೇಷ ಮಾಡಬಲ್ಲವ. ಎಲ್ಲ ಹಿರಿಯ ಕಲಾವಿದರು, ತುಂಬ ಒಳ್ಳೆಯ ಕಲಾವಿದರಿದ್ದ ಕಾಲಕ್ಕೆ ಧರ್ಮಸ್ಥಳ, ಕಟೀಲು, ಕದ್ರಿ ಮೇಳಗಳಲ್ಲಿ ಕಡತೋಟು ಭಾಗವತರು, ನರಸಿಂಹ ಭಟ್ರು, ಗೋವಿಂದ ಭಟ್ರು, ರಾಮಾಯಣ, ಇದೇ ಪುಣಿಚದವರು ಎಲ್ಲ ಹೀಗೆ ದೊಡ್ಡ ಕಲಾವಿದರ ಒಡನಾಟದಲ್ಲಿ ಬೆಳೆದವ, ಅದನ್ನು ಗ್ರಹಿಸಿಕೊಂಡವ. ಚಂದದ ಮಾತು. ಸ್ತ್ರೀವೇಷ, ಪುರುಷ ವೇಷ, ಅಗತ್ಯ ಇದ್ದರೆ ಅರ್ಧ ಬಣ್ಣದ ವೇಷ, ಯಾವುದು ಮಧುಕೈಟಭ, ಹೀಗೆ ಯಾವ ವೇಷಕ್ಕೂ ಸಿದ್ಧ, ಐದು ನಿಮಿಷದಲ್ಲಿ ಅಡ್ಯಾಪ್ಟಬಲ್, ತಯಾರಾಗುವ. ನಾವು ಸ್ವಿಚ್ ಆನ್ ಸ್ವಿಚ್ ಆಫ್ ಕಲಾವಿದ ಅಂತ ಹೇಳುದು ಅವನಿಗೆ. ಸ್ವಿಚ್ ಮಾಡಿದ ಹಾಕಿದಾಗ ಮಾಡ್ತಿದ್ದ. ತುಂಬ ಆಡಳಿತಕ್ಕೆ ಸಹಕಾರಿ. ಹಲವು ವರ್ಷದಿಂದ ನಮ್ಮ ದೇವಿ ಪ್ರಸಾದ್ ಕೊರಗಣ್ಣನವರ ಮೇಳದಲ್ಲಿ ಹತ್ತಿಪ್ಪತ್ತು ವರ್ಷದಿಂದ ಯಶಸ್ವಿ ಮತ್ತು ಪ್ರಾಮಾಣಿಕ ವ್ಯವಸ್ಥಾಪಕನಾಗಿದ್ದರು. ರಂಗಸ್ಥಳದಲ್ಲಿ ಚೊಕ್ಕ ವ್ಯವಹಾರ, ಚೊಕ್ಕ ಮೂಮೆಂಟ್, ಹಗಲು ಕೂಡ ಬಿಡಾರದಲ್ಲಿಯೂ ಮನೆಯಲ್ಲಿಯೂ ಚೌಕಿಯಲ್ಲಿಯೂ ರಂಗಸ್ಥಳದಲ್ಲಿಯೂ ನಾವು ಸೇರಿಸಿಕೊಳ್ಳಬೇಕಾದ ಕಲಾವಿದ, ನಿರ್ವ್ಯಸನಿ, ಸಜ್ಜನ. ಅವನ ಸೋದರ ಬಾಲಕೃಷ್ಣನು ನಮಗೆ ಆತ್ಮೀಯನೇ, ಅವನು ಒಳ್ಳೆಯ ಕಲಾವಿದ. ಈ ವರ್ಷ ತುಂಬ ಕಲಾವಿದರನ್ನು ಕಳ್ಕೊಂಡಿದ್ದೇವೆ. ಸದಾಶಿವ ಶೆಟ್ಟಿ ಅಂತಹ ಒಳ್ಳೆಯ ಕಲಾವಿದನಿಗೆ ಮೋಕ್ಷಪ್ರದ ಖಂಡಿತ ಆಗ್ತದೆ. ಆದರೆ ನಾವು ಹೇಳೋದು ಇನ್ನೊಂದು ಅರ್ಥದಲ್ಲಿ, ಅವನ ಗುಣ, ಅವನ ಸ್ನೇಹಶೀಲತೆ, ಅವನ ಕಲಾಭಿವ್ಯಕ್ತಿ ಪುನರ್ಜನ್ಮವನ್ನು ಪಡೆಯಲಿ ಅಂತ, ಪುನರುದ್ಧಾರ. ಈಗ ಕಲೆಯಲ್ಲಿ ಕಮಿಟ್ಮೆಂಟ್ ಸ್ವಲ್ಪ ಕಡಿಮೆ ಆಗ್ತಾ ಇರುವ ಕಾಲ ಇದು. ಅವಧಿಯೆಲ್ಲ ಕಡಿಮೆ ಆಗಿ ಸ್ಪೀಡಾಗಿ ಕಲೆಯ ಸ್ವರೂಪ ಬೇರೆ ಆಗಿದೆ. ಇವರೆಲ್ಲ ಹಳೇ ಬಯಲಾಟದಲ್ಲಿ ತಯಾರಾದವರು. ಒಂದೇ ಚೌಕಿಯಲ್ಲಿದ್ದೆವು. ಪ್ರಾಯದ ವ್ಯತ್ಯಾಸ ಗೊತ್ತಾಗದ ಹಾಗೆ ನಾವಿಬ್ಬರು ಮಾತಾಡ್ತಿದ್ದೆವು. ತುಂಬ ಒಳ್ಳೆಯ ಕಲಾವಿದ, ಒಳ್ಳೆ ಮನುಷ್ಯ ಕಳ್ಕೊಂಡಿದ್ದೇವೆ. ಆದರೆ ಮಕ್ಕಳು ಮೂವರು ಯಶಸ್ವಿಗಳು ಅಂತ ಭಾವಿಸ್ತೇನೆ. ಇಬ್ಬರು ಯಶಸ್ವಿಗಳು, ಹುಡುಗಿಯನ್ನು ಕೊಟ್ಟಾಗಿದೆ. ಅವನ ನೆನಪಿನ ಸ್ಫೂರ್ತಿಯಲ್ಲಿ ಮಕ್ಕಳಿಗಿಂತಲೂ ಹೆಚ್ಚಾಗಿ ಸ್ವಲ್ಪ ಶ್ರೀಮತಿಗೆ ಸ್ವಲ್ಪ ದಿವಸ ಹೆಚ್ಚು ಜಾಗ್ರತೆ, ರಕ್ಷಣೆ ಬೇಕು.
ಕರುಣಿಸೋ ಅಭಯವ ದೇವಿ ಪಾವನ ಚರಿತೆ ಜಯ ಜಯ.